Hi, good morning my beautiful family. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವಾಗಲೂ ಜಾಸ್ತಿ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೋದಿಲ್ಲ, ಬಟ್ ನಾನು ಯಾವಾಗ ಫ್ರೀಯಾಗಿ ಫ್ರೆಶ್ ಮೈಂಡ್ ಇರುವಾಗ ಇರ್ತೀನಿ ಅನಿಸುತ್ತೆ, ಆವಾಗ ಮಾತ್ರ ನಾನು ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತು ಆರೂವರೆಗೆ ಎದ್ದು ನಾನು ಟೀ ಇಟ್ಟಿದ್ದೀನಿ. ನಾನು ಕರೆಕ್ಟಾಗಿ ಆರು ಗಂಟೆ ಎಲ್ಲ ಆರೂವರೆಗೆ ಏಳ್ತೀನಿ. ಏನಾದರೂ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಅಂತ ಅಂದರೆ, ಅಂದರೆ ಪಲ್ಯಗಳು ವೆರೈಟಿ ಬ್ರೇಕ್ಫಾಸ್ಟ್ ಇರುತ್ತಲ್ಲ ಅವಾಗ. ಏನೂ ಇಲ್ಲ ಅಂತ ಅಂದರೆ ನಾರ್ಮಲ್ ರೈಸ್, ಚಿತ್ರಾನ್ನ, ಪುಳಿಯೋಗರೆ, ವೆಜಿಟೇಬಲ್ ಪಲಾವ್ ಹಿಂಗಿತ್ತು ಅಂತಂದರೆ ಏಳು ಗಂಟೆ ಇಲ್ಲ ಏಳುವರೆಗೆ ಎದ್ದೇಳ್ತೀನಿ. ಇವತ್ತು ಆರೂವರೆಗೆ ಎದ್ದು ಡ್ಯಾಡಿ ಹಾಲು ತಂದರು, ನಾನು ಟೀ ಇಡ್ತಾ ಇದ್ದೆ. ಇವತ್ತಿನ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ನಮ್ಮ ಮನೆ ಏನಪ್ಪ ಅಂದರೆ ಪುಳಿಯೋಗರೆ. ಸೊ ಇವತ್ತು ಸ್ವಲ್ಪ ವಿಶು ಬೇಗ ಹೋಗ್ಬೇಕಂತ ಹೇಳಿದ, ನಾನು ಕೂಡ ಕ್ಲಾಸ್ಗೆ ಬೇಗ ಹೋಗಬೇಕಿತ್ತು. ಹಾಗಾಗಿ ಸಖತ್ ಟೇಸ್ಟಿಯಾಗಿರುವಂಥ ಸ್ಪೈಸಿಯಾಗಿ ಪುಳಿಯೋಗರೆನ ಮಾಡ್ತಾಯಿದ್ದೀನಿ. ನಾವಿವತ್ತು ತೊಗೊಂಡಿರೋದು ಎಮ್ ಟಿ ಆರ್ puliyogare powder. M T ಆರ್ಗೆ addict ಆಗಿದ್ದೀವಿ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಪುಳಿಯೋಗರೆ ಪೌಡರ್. ನೀವು ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತೀರಾ ಅದನ್ನು ಯೂಸ್ ಮಾಡಿ. ಒನ್ ಟೈಮ್ ಎಮ್ ಟಿ ಆರ್ನ ಕೂಡ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟು ಅಂತ ಹೇಳ್ಬೋದು. ಹೋಮ್ಮೇಡ್ ಪುಳಿಯೋಗರೆ ಪೌಡರ್ಸ್ ಬರುತ್ತಲ್ಲ ಹಾಗೆ ಇರುತ್ತೆ. ಅಂದರೆ ನಾವು ಮೊದಲು ಗಣೇಶ ಪುಳಿಯೋಗರೆ ಯೂಸ್ ಮಾಡ್ತಿದ್ವಿ, ಅಂದರೆ ಊರಲ್ಲಿದ್ದಾಗ ರೇರು ಪುಳಿಯೋಗರೆ ಮಾಡ್ತಿದ್ದು. ಸುನಿಲ್ಗೆ ಫೇವ್ರೆಟ್ ಡಿಶ್ ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿ ಬಂದಮೇಲೆ ಎಮ್ ಟಿ ಆರ್ ಅದು ಹೊಸ್ದಾಗಿ ಯಾವ್ದ್ಯಾವ್ದು ಬಂದಿರುತ್ತೆ ಎಲ್ಲ ಟ್ರೈ ಮಾಡ್ತಾ ಇರ್ತೀವಿ. ಹಾಗಾಗಿ ನಿಮಗೂ ಕೂಡ ಈ ರೆಸಿಪಿನ ತೋರಿಸೋಣ ಅಂದ್ಬಿಟ್ಟು ಕ್ವಿಕ್ಕಾಗಿ ತೋರಿಸ್ತಾ ಇದ್ದೀನಿ. ಸೊ ಫೈನಲಿ ಇವತ್ತು ನಮ್ಮ ಮನೆ ಪುಳಿಯೋಗರೆ ರೆಡಿಯಾಗಿದೆ. ಹೊಗೆ ಆವಿಯಾಗಿ ಹೋಗ್ತಾ ಇದೆ. ಸಖತ್ ಟೇಸ್ಟಿಯಾಗಿ ನಮಗೆ ಖಾರ ಖಾರವಾಗಿ ಇರಬೇಕು. ಚಿತ್ರಾನ್ನ, ಉಳ್ ಪುಳಿಯೋಗರೆ ಯಾವುದೇ ಆಗಿರಲಿ ಖಾರ ಖಾರವಾಗಿರಬೇಕು. ಮತ್ತು ಇಲ್ಲಿ ಪುಟಾಣಿ ದೋಸೆಗಳನ್ನ ಮಾಡ್ತಾಯಿದ್ದೀನಿ. ಇದು ಬಂದು ಬುಜ್ಜಿ ಬೇಬಿಗೆ. ಅವ್ನು ರೈಸ್ ಎಲ್ಲ ಮಾಡಿದ್ವಿ ಅಂತಂದರೆ ಅಷ್ಟಾಗಿ ತಿನ್ನೋದಿಲ್ಲ. ಸೊ ದೋಸೆ ಮಾಡಿ ಪುಳಿಯೋಗರೆ ಎರಡನ್ನೂ ತಿನ್ನಿಸ್ತೀನಿ. ಎಷ್ಟು ತಿಂತಾನ ನೋಡಬೇಕು. ಅಂದರೆ ಅವನು ಜಾಸ್ತಿ ದೋಸೆ, ಇಡ್ಲಿ, ಚಪಾತಿ, ಪೂರಿ ಈ ಥರದನ್ನ ಇಷ್ಟಪಡೋದು. ಮಕ್ಕಳಿಗೆ ಬೆಳ ಬೆಳಗ್ಗೆ ಎಂಟು ಗಂಟೆಗೆ ತಿನ್ನಿಸಿದ್ರೆ ಹೆಂಗೆ ತಿಂತಾರೆ ಹೇಳಿ, ಅದು ಚಿಕ್ಕ ಚಿಕ್ಕ ಮಕ್ಕಳು. ಸೊ ಹಾಗಾಗಿ ಅವ್ನು ಏನು ಇಷ್ಟಪಟ್ಟು ತಿಂತಾನೋ ಅದನ್ನು ತಿನ್ನಿಸ್ಬೇಕು ಅನ್ನೋದು ನನ್ನ ಒಂದು ಮೈಂಡ್ ಸೆಟ್ಟಲ್ಲಿದೆ. ಹಾಗಾಗಿ ನಾನಿವತ್ತು ದೋಸೆನ ಮಾಡ್ತಾಯಿದ್ದೀನಿ, ಪುಟಾಣಿ ದೋಸೆ. ಬ್ಯಾಟರೆಲ್ಲ ರೆಡಿಯಾಗಿರುತ್ತೆ. ನಾನು ಫ್ರಿಡ್ಜಲ್ಲಿ ಇಟ್ಟಿರ್ತೀನಿ ಅವನಿಗೋಸ್ಕರ ಸ್ವಲ್ಪ ಅಂದ್ಬಿಟ್ಟು. ನಾಳೆ ಏನಾದರೂ ರೈಸ್ ಐಟಮ್ ಇದೆ ಅಂದರೆ ಅವನಿಗೆ ಪೂರಿಗೋ ಚಪಾತಿಗೋ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ ನಾನು. ಸೊ ಮಾರ್ನಿಂಗ್ ಎದ್ದು ಮಾಡಿಕೊಡೋದು. ಸೊ ಮಕ್ಕಳು ಹ್ಯಾಪಿ, ಮಕ್ಕಳು ತಿಂತಾರೆ, ಅವ್ರು ತಿಂದರೆ ನಾವು ಹ್ಯಾಪಿ ಅಲ್ವಾ. ಸೊ ಇದಕ್ಕೆ ನಾನು ಪುಳಿಯೋಗರೆ ಪುಳಿಯೋಗರೆಗೆ ಚಟ್ನಿ ಮಾಡಿದ್ದೆ ಅಲ್ವಾ, ಅದು ಕಾಂಬಿನೇಷನ್ ಆಗುತ್ತೆ. ಹಾಗಾಗಿ ಇವಾಗ ರೆಡಿ ಆಯಿತು. ಆ್ಯಂಡ್ ನಾನಿವಾಗ ಕ್ಯಾಂಟೀನ್ಗೆ ಬಂದಿದ್ದೀನಿ, ಆರ್ಮಿ ಕ್ಯಾಂಟೀನ್ಗೆ ಬಂದಿದ್ದೀನಿ ಗ್ರಾಸರಿ ಶಾಪಿಂಗ್ ಮಾಡೋದಕ್ಕೆ ಅಂತ. ಇವಾಗ ಟೈಮ್ ಬಂದು ಎರಡು ಮುಕ್ಕಾಲಾಗೋಗಿತ್ತು, ಮೂರು ಗಂಟೆಗೆಲ್ಲ ಕ್ಲೋಸ್ ಆಗುತ್ತೆ. ಸೊ ಬೇಗ ಬೇಗ ಶಾಪ್ ಮಾಡಬೇಕಿತ್ತು. ಇನ್ನು ಮೂರು ಗಂಟೆ ಹತ್ತತ್ರ ಬಂದವ್ರನ್ನ ಇನ್ನು ಬೇರೆಯವ್ರನ್ನ ಒಳಗಡೆ ಬಿಡ್ತಾ ಇರಲಿಲ್ಲ, because timings ಇರುತ್ತೆ ಅಲ್ವಾ. ನಾನು ಒಂದಷ್ಟು ತೊಗೊಂಡೆ ಅಷ್ಟೇ, ತುಂಬ ಏನಿರಲಿಲ್ಲ ಇಲ್ಲಿ. ಎಷ್ಟು ಬೇಕು ಅಷ್ಟನ್ನು ತೊಗೊಂಡು ವಾಪಸ್ ಮನೆ ಕಡೆ ಹೊರಟೆ.
ಸೊ ಎಸ್, ನಾನಿವಾಗ ಕ್ಯಾಂಟೀನಿಂದ ಬಂದೆ.
ಯಪ್ಪ, ಕ್ಯಾಂಟೀನ್ ಎಷ್ಟು ರಶ್ಶು ಅಂತ ಅಂದರೆ ಕ್ಯೂ ನಿಂತಿದ್ವಿ, ಟೂ ಅವರ್ಸ್ ಕ್ಯೂ ನಿಂತು ಕ್ಯಾಂಟೀನ್ ಸಾಮಾನೆಲ್ಲ ತಗೊಂಡು ಜಸ್ಟ್ ಹಾಗೆ ಹೋಗಿದ್ದು ಕ್ಯಾಂಟೀನ್ಗೆ. ಅಂದರೆ ಸೋಪ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಬಟ್ಟೆ ಸೋಪ್ಸ್ ಎಲ್ಲ ಏನಿದೆ ಅದೆಲ್ಲ ಖಾಲಿಯಾಗಿತ್ತು. ನಾನಂತೂ ಪಾನಿ ಹಾಕಿ ಪಾನಿಯಿಂದ ಬಂದ್ ಥರ ಮಾಡಿಬಿಟ್ಟಿದ್ದೆ, ಹೇರು ಬಿಗಿತಾ ಇರೋ ಥರ ಫೀಲ್ ಆಗ್ತಾಯಿತ್ತು. ನಾನು ಗೊಂಬೆ ಮರಿಯಲ್ಲಿ ಎದ್ಬಿಟ್ಟು ಕೂತಿದ್ದೆ. ಬಾಚಿನಿ ಬುಜ್ಜು ಕಮ್. ಸೊ ಎದ್ಬಿಟ್ಟು ಅಮ್ಮಮ್ಮ ವೀಡಿಯೋ ಮಾಡ್ತಿದ್ದಾಳೆ, ಡಿಸ್ಟರ್ಬ್ ಮಾಡಬಾರ್ದು ಅಂತ ಕೂತಿದ್ದಾನೆ ಬುಜ್ಜಿಮ. ಈಗ ನೋಡಿ, ಅಬ್ಬಾ ಕೂರಿ. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರಿ ಕ್ವಾರ್ಟರ್ಸ್ಗೆ, ಕ್ವಾರ್ಟರ್ಸ್ ಬಗ್ಗೆ ನಾನು ಒಂದು ವೀಡಿಯೋ ಮಾಡಾಕಿದಾಗ ಕೇಳ್ತಾ ಇದ್ರಿ, ನಾವು ಕ್ವಾರ್ಟರ್ಸ್ಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ಏನೆಲ್ಲ ತಗೊಂಡೋಗ್ಬೇಕು ಅಂತ ನೀವು ಸ್ವಲ್ಪ ಹೇಳಿ ತಿಳಿಸಿ ನಮಗೆ. ಯಾಕಂದರೆ ಫಸ್ಟ್ ಟೈಮ್ ಹೋಗ್ತಾ ಇರೋರಿಗೆ ಏನು ತಗೋಗ್ಬೇಕು ಏನು ಬಿಡಬೇಕು ಅನ್ನೋದನ್ನೇ ಗೊತ್ತಾಗಲ್ಲ. ಸೊ ನಾನು ಫಸ್ಟ್ ಟೈಮ್ ಹೋಗಿದ್ದಾಗಲೂ ಹಂಗೆ ಆಗಿತ್ತು. ಎಷ್ಟು ಬೇಕು ಅಷ್ಟಷ್ಟೇ ತಗೋಗಿದ್ವಿ, ಎರಡೆರಡು ಎರಡು ತಟ್ಟೆ, ಎರಡು ಪ್ಲೇಟು, ಎರಡೆರಡು ಗ್ಲಾಸು, ಮತ್ತು ಸಾಂಬಾರು ಮಾಡೋಕ್ಕೊಂದು, ರೈಸ್ ಮಾಡೋಕ್ಕೊಂದು, ಇನ್ನೊಂದು ಏನಾದರೂ ಕಡಾಯಿ ಟೈಪು ಆ ಥರದ್ದು ಎಲ್ಲ ತಗೊಂಡೋಗಿದ್ದೆ. ಎಷ್ಟು ಅಂದರೆ ಇಷ್ಟೇ ಇಷ್ಟು ಪಾತ್ರೆ <laughs> ತಗೊಂಡೋಗಿದ್ದು ಸ್ಟಾರ್ಟಿಂಗಲ್ಲಿ. ಆ ಕಡೆಯಿಂದ ತರಬೇಕಾದ್ರೆ ಒಂದು ದೊಡ್ಡದು ಟ್ರಂಕ್ ಬರುತ್ತೆ, ಆರ್ಮಿಯವ್ರದ್ದೇನೆ ಒಂದು ಟ್ರಂಕ್ ಬರುತ್ತೆ, ಅದರಲ್ಲಿ ಕಂಪ್ಲೀಟಾಗಿ ಟ್ರಂಕ್ ತುಂಬ ತುಂಬ್ಕೊಂಡ್ಬಂದ್ಬಿಟ್ಟಿದ್ವಿ ಪಾತ್ರೆನ, ಅಷ್ಟೊಂದು ತಂದಿದ್ವಿ. ಬಂದ್ಕೊಡಿ ಜಿಜ್ಜಿ, ಹಾಂ ಕೂತ್ಕೊಳ್ಳಿ ಇಲ್ಲಿ. ಸೊ ನೀವು ಏನಾದ್ರೂ ಫಸ್ಟ್ ಟೈಮ್ ಹೋಗ್ತಾ ಇದ್ದೀರಾ ಕ್ವಾರ್ಟರ್ಸ್ಗೆ, ನಿಮ್ಗೆ ಏನು ಗೊತ್ತಿಲ್ಲ ಅಂತಂದರೆ ನೀವು ಮೇಯ್ನಾಗಿ ಏನು ತಗೋಬೇಕು ಅಂತಂದರೆ ಅಲ್ಲಿ ಗ್ಯಾಸ್ ಸ್ಟವ್ ಬೇಕು, ಸಿಲಿಂಡರ್ಸ್ ಎಲ್ಲ ಅಲ್ಲಿ ಅಪ್ಲೈ ಮಾಡಿ ತಗೋಬೋದು ಸಿಲಿಂಡರು, ಅದೇನು ಪ್ರಾಬ್ಲಮ್ ಇಲ್ಲ. ಗ್ಯಾಸ್ ಸ್ಟವ್ ನೀವು ಇಲ್ಲೂ ತಗೋಬೋದು, ಇಲ್ಲ ಅಲ್ಲೂ ಕ್ಯಾಂಟೀನ್ಸ್ ಎಲ್ಲ ಇರುತ್ತೆ ತಗೋಬೋದು. ಇಲ್ಲಿಂದ ಹೊತ್ಕೊಂಡು ಹೋಗೋದು ಕಷ್ಟ ಅಂತಂದರೆ ಅಲ್ಲೇ ತಗೋಬೋದು. ಕ್ಯಾಂಟೀನ್ಸ್ ಎಲ್ಲ ಅಲ್ಲಿ ಅವೈಲಬಲ್ ಇರುತ್ತೆ ನಿಮಗೆ, ಗ್ಯಾಸ್ ಸ್ಟವ್ ಎಲ್ಲ ಅವೈಲಬಲ್ ಇರುತ್ತೆ. ಪಾತ್ರೆಗಳಲ್ಲೂ ಕೂಡ ನೀವು ದೋಸೆ ಮಾಡೋದಕ್ಕೆ, ಇಡ್ಲಿ ಮಾಡೋದಕ್ಕೆ ಎಲ್ಲ ಇಲ್ಲಿಂದ ತಗೋದ್ರೇ ಬೆಟರು. ಅಲ್ಲಿ ಇಲ್ಲಾಂದರೆ ತಗೋಬೇಕು ನೀವು ಹೊರಗಡೆ ಹೋಗಿ, ಇಲ್ಲ ಅಂತಂದರೆ ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ, ಸಾಮಾನೆಲ್ಲ ಬರಬೇಕಲ್ವಾ, ಕರೆಕ್ಟಾಗಿ ಕೂತ್ಕೊಂಬಮ್ಮೆ ವೆಯ್ಟ್ ಮಾಡಬೇಕಾಗುತ್ತೆ. ಮತ್ತು ಪಾತ್ರೆಗಳನ್ನ ತೊಗೊಳ್ಳಿ, ನಿಮ್ಗೆ ಎಷ್ಟು ಬೇಕು, ಎಷ್ಟು ಜನ ಇದ್ದೀರಾ ಅಷ್ಟು ಜನಕ್ಕೆ ಏನೇನು ಬೇಕು ಎಲ್ಲ ತೊಗೊಳ್ಳಿ. ಮತ್ತು ಸಾಮಾನುಗಳನ್ನ ತೊಗೊಳ್ಳಿ. ಮೊದಲು ಅಡುಗೆ ಮಾಡೋದಕ್ಕೆ ಏನೇನೆಲ್ಲ ಸಾಮಾನು ಬೇಕು ಅನ್ನೋದನ್ನ ಸ್ವಲ್ಪ ಸ್ವಲ್ಪನಾದರೂ ತೊಗೊಂಡಿರಿ. ಯಾಕಂದರೆ ನೀವು ಅಲ್ಲಿ ಅಡ್ಜಸ್ಟ್ ಆಗಿ ಅಲ್ಲಿ ಸಾಮಾನುಗಳನ್ನ ತಗೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಅಲ್ಲಿವರೆಗೂ ನಿಮ್ಗೆ ಏನಾದರೂ ಮಾಡ್ಕೊಳ್ಳೋದಕ್ಕೆ ಬೇಕೇ ಬೇಕು ಅಲ್ವಾ, ಖಾರದ ಪುಡಿ ಆಗಿರ್ಬೋದು, ನಾವು ಏನೇನು ಮಾಡ್ತೀವಿ ಇಲ್ಲಿ ದಿನನಿತ್ಯ ಏನೇನು ಸಾಮಾನುಗಳನ್ನ ಯೂಸ್ ಮಾಡ್ತೀವಿ ಅಡುಗೆ ಮನೆಗೆ ಅವನ್ನ ತಗೊಳ್ಳಿ. ಮತ್ತು ನೀವು ಮನೆ ಕ್ಲೀನಿಂಗ್ಗೆ ಇಂಪಾರ್ಟೆಂಟು ಜಾಡುಗಳನ್ನ ತಗೊಳ್ಳಿ. ಮತ್ತು ನಿಮಗೆ ಬ್ಲ್ಯಾಂಕೆಟು, ಪಿಲ್ಲೋ ಎಲ್ಲ ಮೇಯ್ನ್ಲಿ ತಗೊಳ್ಳೇಬೇಕಾಗುತ್ತೆ. ಮತ್ತು ಬಟ್ಟೆಗಳು, ನೀವು ಹಾಕೊಳ್ಳೋ ಬಟ್ಟೆಗಳು ಸ್ವಲ್ಪ ಸ್ವಲ್ಪ ತಗೊಂಡ್ರೆ ಆಗಲ್ಲ, ಅಲ್ಲಿಗೆ ಜಾಸ್ತಿನೇ ತಗೋಬೇಕು. ಯಾಕಂದರೆ ವಾರಕ್ಕೆ ಒಂದು ಟೈಮ್ ಮೀಟಿಂಗ್ಸ್ ಎಲ್ಲ ಇರುತ್ತೆ ಆರ್ಮಿ ಅಂತ ಅಂದರೆ. ಸೊ ನೀವು ಬಟ್ಟೆಗಳನ್ನೆಲ್ಲ ತಗೋಬೇಕಾಗುತ್ತೆ. ಇದನ್ನೆಲ್ಲ ಮೇಯ್ನಾಗಿ ತಗೊಳ್ಳಿ. ಇನ್ನು ಬೇರೆ ಎಲ್ಲ ಅಲ್ಲಿಗೆ ಹೋದ್ಮೇಲೆ ತಗೋಬೋದು. ನೀವೇನೇ ಅಲ್ಲಿ ಓಡಾಡ್ತಾ ಓಡಾಡ್ತಾ ಅಡ್ಜಸ್ಟ್ ಆಗ್ತಾ ನೀವೇ ತಗೊಳ್ತೀರ ಎಲ್ಲನೂ. ನಾನು ಹಾಗೆ ಮಾಡ್ತಾ ಇದ್ದಿದ್ದು. ಸ್ಟಾರ್ಟಿಂಗಲ್ಲಿ ಏನೂ ತೊಗೊಂಡಿರಲಿಲ್ಲ, ಆಮೇಲೆ ಹೋಗ್ತಾ ಹೋಗ್ತಾ ನಾನೇ ಫ್ರೆಂಡ್ಸ್ ಜೊತೆ ಎಲ್ಲ ಹೋಗಿ ಹೋಗ್ತಿರ್ತೀವಲ್ಲ, ಶಾಪಿಂಗ್ ಪ್ಲೇಸಸ್ ಕೂಡ ಅಲ್ಲೇ ಹತ್ರ ನಿಯರೇ ಇರುತ್ತೆ. Quarters ಅಂತ ಅಂದಮೇಲೆ ಸಿಟಿ ಟೈಪನ್ನೇ ಇರುತ್ತೆ, ಹಳ್ಳಿ ಥರ ಏನಿರಲ್ಲ.
ಅಮ್ಮ, ನಾನು ಆಸೆ ಬರ್ತೀನಿ ಸೈಕಲ್ ಹೊತ್ಕೊಂಡು.
ಏನಪ್ಪ? ಹಾಂ, ಸೊ ಬಾ ಹೋಗುವೆ ಅಮ್ಮಮ್ಮ ಇದ್ದಾರಲ್ಲಿ. ಸೊ ಇಷ್ಟನ್ನು ತೊಗೊಂಡ್ರೆ ಸಾಕು. ಬೇಸಿಕ್ಸ್ ಅಂತ ಅಂದರೆ ನಿಮಗೆ ಅಡುಗೆ ಮಾಡೋದಕ್ಕೆ, ಮನೆ ಕ್ಲೀನಿಂಗ್ಗೆ ಒಂದಷ್ಟು ಕರ್ಟನ್ಸ್ ಎಲ್ಲ ಅಲ್ಲೇ ಬೇಕು ಅಂದರೆ ತೊಗೋಬೋದು, ಇಲ್ಲ ಅಂತಂದರೆ ಎರಡು ರೂಮ್ ಅಂತೂ ಕಡ್ಡಾಯವಾಗಿದ್ದೇ ಇರುತ್ತೆ. ಒಂದು ಹಾಲ್ ಇರುತ್ತೆ, ಒಂದು ಕಿಚನ್ ಇರುತ್ತೆ, ಮತ್ತು ಡೈನಿಂಗ್ ಏರಿಯಾ ಹಾಲಲ್ಲೇ ಇರುತ್ತೆ, ಅಲ್ಲಿ ಡೈನಿಂಗ್ ಟೇಬಲ್ ಕೂಡ ಇರುತ್ತೆ. ಸೊ ಅದಕ್ಕೇನಾದರೂ ನೀವು ಡೆಕೋರೇಟಿವ್ ಆಗಿ ಮಾಡ್ತೀನಿ ಅಂತಂದರೆ ತಗೋಬೋದು, ಇಲ್ಲ ನೀವು ಡೈರೆಕ್ಟ್ ಮನೆಯೇ ನೋಡಿ ತಗೋಬೋದು. ಸೊ ನೀವು ಮನೆ ನೋಡಿ ತಗೊಂಡ್ರೇ ಬೆಟರು ಅಂತ ಅನ್ಕೋತೀನಿ. ಯಾವ ಸೈಜಲ್ಲಿ ಬೇಕು, ಎಷ್ಟು ಬೇಕು, ಏನು ಎತ್ತ ಅಂತೆಲ್ಲ ಗೊತ್ತಾಗುತ್ತೆ. ನಾನು ಒನ್ ಟೈಮ್ ಪಾನಿ ಹಾಕಿ ಇದು ಮಾಡಿದೆ ಅಂದರೆ ನನ್ನ ಕೂಲ್ ಕೂದಲು ಕಂಪ್ಲೀಟಾಗಿ ಹಾಳಾಗುತ್ತೆ. ಏನಪ್ಪ, ಬಾ ಹೋಗೋಣ ಇವಾಗ. ಸೊ ಇಷ್ಟನ್ನು ತಗೊಂಡ್ರೆ ಸಾಕು. ನಾನು ಒಂದು ಟ್ರಂಕ್ ತುಂಬ ತೊಗೊಂಡು ಬಂದೆ ಬರಬೇಕಾದ್ರೆ, ಆಮೇಲೆ ಹೋಗಬೇಕಾದ್ರೆ ಫುಲ್ಲು ಇಷ್ಟ ಇಷ್ಟು ತೊಗೊಂಡೋಗಿದೆ ಅಂತ ಹೇಳ್ದಲ್ಲ. ಒಂದು ಬ್ಯಾಗಲ್ಲಿ ಬಟ್ಟೆಗಳು, ನಾನು ಜಾಸ್ತಿ ಬಟ್ಟೆಗಳನ್ನೇ ಕ್ಯಾರಿ ಮಾಡ್ತಾ ಇದ್ದಿದ್ದು. ಇಲ್ಲಿ ಅಲ್ಲೇನು ಶಾಪಿಂಗ್ ಮಾಡ್ತಿರ್ಲಿಲ್ಲ, ಯಾಕಂದರೆ ನಮ್ಗೆ ಇಲ್ಲಿ ಸ್ಟೈಲ್ಗೂ ಅಲ್ಲಿ ಸ್ಟೈಲ್ಗೂ ತುಂಬಾ ಚೇಂಜಸ್ ಇರುತ್ತೆ ಅಲ್ವಾ, ಹಾಗಾಗಿ. ಸೊ ಇಷ್ಟನ್ನು ತೊಗೊಂಡ್ರೆ ಬೇಸಿಕ್. ಮಗು ಇತ್ತು ಅಂತಂದರೆ ಮಗು ತುಂಬ ಬಟ್ಟೆಗಳನ್ನ ತಗೋಬೇಕು. ನಿಮ್ಮ ಬಟ್ಟೆ, ನಿಮ್ಮ ಹಸ್ಬೆಂಡ್ ಬಟ್ಟೆ, ಹೊರಗಡೆ ಎಲ್ಲಾದರೂ ಹೋಗ್ತಾ ಇರ್ತೀರಾ, ಮೀಟಿಂಗ್ಸ್ ಇರುತ್ತೆ, ಮೀಟಿಂಗ್ಸ್ ಎಲ್ಲ ಅಟೆಂಡ್ ಮಾಡಬೇಕು. ವಾರಕ್ಕೊಂದು ಅಂತಂದರೆ ಸೀರೆಗಳು, ಡ್ರೆಸ್ಗಳು ಒಂದೊಂದು ಯೂನಿಟಲ್ಲಂತೂ ಸ್ಟ್ರಿಕ್ಟೇ ಇರುತ್ತೆ, ಸೀರೆನೇ ಹಾಕೊಂಡು ಬರಬೇಕು ಅಂತ. ನಮ್ಮ ಯೂನಿಟಲ್ಲೂ ಅಷ್ಟೇ ಸೀರೆನೇ ಹಾಕೊಂಡು ಬರಬೇಕು ಅಂತ ಒಂದು ರೂಲ್ಸ್ ಇತ್ತು. ಆಗ ನನಗೆ ಸೀರೆ ಬೇರೆ ಉಡೋಕೆ ಬರ್ತಿರ್ಲಿಲ್ಲ, ನಮ್ಮ ಪಕ್ಕದ ಮನೆ ದೀದಿ ಹತ್ರ ಉಡ್ಸ್ಕೊಂಡು ಹೋಗ್ತಾ ಇದ್ದೆ. ಇದೆಲ್ಲ ಒಂಥರ ಏನೋ ಮೆಮೊರೀಸ್ ಅಂತ ಹೇಳ್ಬೋದು. ಸೊ ಇಷ್ಟು ಬೈಕು ಎಲ್ಲನೂ ತಗೋಬೇಕು, ಅಲ್ಲ ಅಲ್ಲೇ ತಗೋಬೋದು, ಇಲ್ಲ ಅಂತಂದರೆ ನೀವು ಇಲ್ಲಿಂದನೇ ಡೈರೆಕ್ಟ್ ಟ್ರಾನ್ಸ್ಪೋರ್ಟ್ ಮೂಲಕ ಕಳಿಸಿ ಆ ಅಡ್ರೆಸ್ಗೆ ಅಲ್ಲೇ ಯೂಸ್ ಮಾಡ್ಬೋದು. ಸುನೀಲ್ ಅಲ್ಲೊಂದು ಬೈಕ್ ತೊಗೊಂಡಿದ್ರು, ಒಂದು ಸೆಕೆಂಡ್ಗೆ ಒಂದು ಬೈಕ್ ತೊಗೊಂಡಿದ್ವಿ, ಅದನ್ನು ಬರುವಾಗ ಅಲ್ಲೇ ಸೇಲ್ ಮಾಡಿದ್ವಿ. ಸೊ ಇಷ್ಟೇನೇ ಇದು, ಇಷ್ಟೇ ಅನ್ಕೋತೀನಿ. ನಿಮಗೆ ಆಮೇಲೆ ಇನ್ಕ್ಲೂಡ್ ಮಾಡ್ಕೋತಾ ಇರ್ತೀರ, ಹೋಗ್ತಾ ಹೋಗ್ತಾ ಒಂದೊಂದು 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 ಆ್ಯಡ್ ಆನ್ ಆಗ್ತಾ ಇರುತ್ತೆ.
ಹಲೋ ಸರ್, ನಿಮ್ಗೆ ಈ ಕೆಲಸ ನಾವೇನು ಕೊಟ್ಟಿಲ್ಲ, ನೀವು ಹಿಂದೆ ಹೋಗಿ.
ನೋ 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 no ಕೊಡಿ.
ನನ್ಗೆ ಈ ಕೆಲಸ ನಿಮ್ಗೆ ಕೊಟ್ಟಿಲ್ಲ, ಗೋ ಗೋ ಗೋ.
ನಮ್ಗೂ ನಮ್ಗೂ ಕೊಡಿ.
<laughs>
ನಿಮ್ ಖುಷಿಗೋಸ್ಕರ ನಿಮ್ಗೆ ಯಾಕೆ ಕೊಡ್ಬೇಕು? ಏ ಸುಮ್ಮನೆ ಇರಲ್ಲ.
ನಿನ್ ಖುಷಿ ಅಂತ ಏನೇನೋ ಮಾಡೋದ ಬುಜ್ಜಿ?
ನಿನ್ ಖುಷಿ ಅಂತ ನಾನು ಏನಾರ ಹೇಳದ್ನ? ನಾನು ಅದನ್ನ ಅಲ್ಲಿ ಹಾಕ್ಬಿಡ್ತು ಅಂದ್ರೆ
ನೀರಾಕ್ಮೇಲೆ ಹಾಕೋಣ.
ಬುಜ್ಜಿಮ್ಮ ಕೈಯಲ್ಲಿ ಮಿಕ್ಸ್ ಮಾಡೋದು
ನೋ ನೋ ನೋ.
ನೀರಾಕ್ಮೇಲೆ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡೋ ನಂಗೆ.
ಬುಜ್ಜಿ, ಸುಮ್ಮನೆ ನಾನು ಚಪಾತಿ ಹಿಟ್ಟು ಕಲಿಸ್ತೀನಿ, ನೋಡ್ತಾ ಇರ್ಬೇಕು.
ನೋಡು. ಸೊ
ನಾನು ಒಂದ್ಕೊರು ಪುಟಾಣಿದು ಚಪಾತಿ ಇತ್ತ ಆಗ
ಹಿಂದೆ ಹಿಂದೆ ಕೂತ್ಕೋ, ಸ್ವಲ್ಪ ಹಿಂದೆ ಹೋಗು.
ಲಾಸ್ಟಲ್ಲಿ ಕೊಡ್ತಾರೆ ಬಿಡು.
ಗೋ ಗೋ, ಹಿಂದೆ ಕೂತ್ಕೋ ಅಂದ ತಕ್ಷಣ ಕೂರ್ಬೇಕು.
ಲಾಸ್ಟಲ್ಲಿ ಬೇಸ್ ಬೇಸ್ ಮೇಲೆ ಕೊಟ್ಟ
ಹಲೋ, ಬೇಯಿಸ್ಮೇಲೆ ಕೊಡಲ್ಲ, ಎಲ್ಲ ಮಿಕ್ಸ್ ಮಾಡಿ ಕಲಸಿದ ನಂತರ ನಾನು ಕೊಡುವೆ.
ಮಿಕ್ಸ್ ಮಾಡ್ಮೇಲೆ ಕೊಟ್ಟ.
ಹಾಂ, ಖಂಡಿತ ಖಂಡಿತ.
ಇದೆಲ್ಲ ನೀರಾ?
ಹಾಂ, ಇಲ್ಲ, ಪಾಯಸ.
ಹ್ಞೂ. ಸೊ ಮಮ್ಮಿ ನೋಡಿ ಎಷ್ಟೊಂದು ಚಪಾತಿ ಹಿಟ್ಟು ಮಿಕ್ಸ್ ಮಾಡ್ತಾ ಇದ್ದಾರೆ, ಕಲಿಸ್ತಾ ಇದ್ದಾರೆ ಇವತ್ತು.
ಎಸ್ ಎಸ್ ಎಸ್.
ನಾಳೆ ಪೂರ್ತಿ ಚಪಾತಿ.
ನಾನು ಕಲಿಸ್ಕೊಡ್ತೀನಿ.
ಏ, ನಾಳೆ ಪೂರ ಚಪಾತಿ ಇಲ್ಲಮ್ಮ, ನಾನು ಒಡೆದು ಬಿಡ್ತೀನಿ ಪುಟ್ಟ.
ನಾನು ನಾನು
ಬುಜ್ಜಿಮ್ಮ ಸುಮ್ಮನೀರು, ಅಮ್ಮಮ್ಮ ಆಮೇಲೆ ಉಂಡೆ ಮಾಡಿಕೊಡ್ತಾರೆ ನೋಡಿ.
ನನಗೆ ಬೇಜಾರು ಟಾರ್ಚರ್ ಕೊಡ್ತಿದ್ರೆ ಇಟ್ಟು.
ಐದು ಕೆ ಜಿ ಬ್ಯಾಗು
ಹಲೋ, ಇವತ್ತು ನಾ
ಇಡೀ ಇಡೀ ನಮ್ಮ ಪಕ್ಕದ ಮನೆ, ಅವ್ರ ಪಕ್ಕದ ಮನೆ, ಅವ್ರ ಪಕ್ಕದ ಮನೆಗೆಲ್ಲ ನಮ್ಮ ಮಮ್ಮಿ ಚಪಾತಿ ಪಾರ್ಸಲ್
ಸ್ಕೂಲ್ಗೆ
ದೊಡ್ಡ ಕೊಟ್ಬಿಡು ನಂಗೆ.
ಮಾಡ್ತಿದ್ದಾರೆ. ಗ್ರೇವಿ ಮಾಡ್ಕೊಳ್ಳಿ ಸಾಕು, ನಾನು ಚಪಾತಿ ಕೊಡ್ತೀನಿ ಅಂತ ವಹಿಸ್ಕೊಂಡಿದ್ದಾರೆ ಅನಿಸುತ್ತೆ ಅದಕ್ಕೆ.
ಯಾಕಮ್ಮ ಕೊಡ್ತೀನಿ. ಎಸ್ ಎಸ್. ಮತ್ತೆ ಯಾವಾಗ ನೋಡಿದ್ರು ಬುಜ್ಜಿ ಬೇಬಿ ಕರೆಕ್ಟಾಗಿ ತಿನ್ನಲ್ವಾ?
ಹ್ಞೂ ಹ್ಞೂ
ಏನೋ ರೈಸ್ ತಿನ್ನಲ್ಲ ಅವ್ನು, ಪುಳಿಯೋಗರೆ ತಿನ್ನಲ್ಲ, ಆ ಚಿತ್ರಾನ್ನ ತಿನ್ನಲ್ಲ.
ಹ್ಞೂ
ಬೆಳಿಗ್ಗೆ ಟೈಮು ಪೂರಿ ಅಥವಾ ಚಪಾತಿ ಮಾಡಿಕೊಟ್ರೆ ಲೋ ಸುಮ್ಮನಿರಲೋ.
ಸ್ಕೂಲ್ಗೆ ಹೋಗ್ಬೇಕಾದ್ರಂತೂ ತಿನ್ನೋದೆಲ್ಲ ರೈಸು ಬೇರೆ.
ನನ್ನ ಅನ್ನ ದೊಡ್ಡದು ಕೊಡು ಅಂದ್ರೆ ಇದು ಕೊಟ್ಟಿದ್ದಾಳೆ. ನಾನು ಬೇರೆ ಇಷ್ಟು ಚಪಾತಿ ಇಟ್ಟು ಸುರ್ಕೊಂಡಿದ್ದೀನಿ, ಯಾಕೆ ಹೊಟ್ಟೆ ಉರಿಸ್ತೀಯಾ?
ಬುಜ್ಜಿಮ್ಮ ಸುಮ್ಮನೆ ಇರು ಸ್ವಲ್ಪ.
ಇದು ತಗೊಳಮ್ಮ.
ಏನು ಬೇಡ, ನೀರು ಬೇಕು ಪುಟ.
ಇದು
ಹ್ಞೂ
ಅಯ್ಯೋ, ನನ್ನ ಕೂದಲೇ ಊರೈತಲ್ಲ ಪುಟ.
ಹಾಂ
ಓಕೆ, ಇರಲಿ. ಬುಜ್ಜಿ ಬೇಬಿ ಕೂಡ ನಾನು ಪುಳಿಯೋಗರೆ ಇವೆಲ್ಲ ಇಷ್ಟಪಡಲ್ವಾ? ಅದರಲ್ಲೂ ವಿಶುಗೂ ಇಷ್ಟ ಅಲ್ಲ.
ಅಮ್ಮ, ನಂಗೋಸ್ಕರ ನಂಗೆ ದೊಡ್ಡದು ಕೊಟ್ಬಿಡು, ಅದನ್ನ ಹಿಂಗ್ ಕಾಯಿಸ್ಬಿಟ್ಟು ನಾ ನಾನೇ ಅಡುಗೆ ಮಾಡ್ಬಿಡ್ತೀನಿ.
ವಿಶುಗೆ ಯಾಕೆ ನನಗೂ ಇಷ್ಟ ಇಲ್ಲ. ಹಾಂ, ಅದಕ್ಕೆ ನಾನು ಅಂದರೆ ಏನು ಒಂದು ವಾರಕ್ಕಾಗಷ್ಟು ಕಲಸೇನು ಇಡ್ತಾ ಇಲ್ಲ. ಅಂದರೆ ನಾಳೆ ಬೆಳಗ್ಗೆಗಾಗುತ್ತೆ. ಬೇಕು ಅಂದರೆ ಎಕ್ಸ್ಟ್ರಾ ಮಧ್ಯಾಹ್ನ ಹೊತ್ತಿಗೆ ಮಾಡ್ಕೋಬೋದು, ಸಂಜೆ ಹೊತ್ತಿಗೆ ಮಾಡ್ಕೋಬೋದು. ಅಂದರೆ ಬರೀ ರೈಸ್ ತಿನ್ನೋ ಟೈಮ್ ಮುದ್ದೆ ಮಾಡಲಿಲ್ಲ ಅಂದರೆ ಒಂದು ಟೈಮ್ ಮುದ್ದೆ ಮಾಡ್ತೀವಿ. ಅಂದರೆ ಒಂದೆರಡು ಟೈಮ್, ಇನ್ನೊಂದು ಟೈಮ್ ಚಪಾತಿ, ಮಧ್ಯಾಹ್ನ ಒಂದೆರಡು ಚಪಾತಿ ರೈಸ್ ಮಾಡಿಕೊಂಡ್ರೆ ಆಗುತ್ತೆ.
ಎಸ್.
ತಪ್ಪು.
ಹಂಗಾಗಿ ನಾನು ಸ್ವಲ್ಪ ಜಾಸ್ತಿ ಕಲಸಿಡ್ತೀನಿ ಅಷ್ಟೇ.
ಹ್ಞೂ
ವಾವ್.
ಓಕೆ.
ಬುಜ್ಜಿ ಬೇಕು ಅಂದಾಗ ಪೂರಿ ಮಾಡ್ಕೊಡ್ಬೋದು.
ಅಮ್ಮ,
ಒಬ್ಬೊಬ್ಬರೇ ನಾನು ವೀಡಿಯೋಲ್ಲಿ ಮಾತಾಡ್ತೀನಿ ಅಂದರೆ ಸೈಲೆಂಟ್.
ಸ್ವಲ್ಪ ಇರು, ಸ್ವಲ್ಪ ಇರು.
ಹಾಗಾಗಿ ಏನಾದರೂ ಮಧ್ಯ ಯಾರು ಅಡುಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಮಾಡ್ಕೋಬೋದು. ಫ್ರಿಜ್ ಇದೆ ಅಲ್ವಾ?
ಪೂರಿ ಚಪಾತಿ
ಅಂದರೆ ಇವಾಗಲೇ ಇದನ್ನ ಫ್ರಿಜ್ಗಿಟ್ರೆ ಚೆನ್ನಾಗಿರಲ್ಲ. ನೀಟಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ಟು ಬೆಳಗ್ಗೆ ಗಂಟ ಮೆತ್ತಗಾಗಿರುತ್ತೆ. ಬೆಳಗ್ಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಂಡು ಮಿಕ್ಕಿದ್ದು ಎತ್ತಿ ಫ್ರಿಜ್ಜಲ್ಲಿ ಬಾಕ್ಸಲ್ಲಿ ಸ್ಟೋರ್ ಮಾಡೋ ಅಂಥದ್ದು ಇದೆಯಲ್ಲ, ಅದರಲ್ಲಿ ಸ್ಟೋರ್ ಮಾಡಿ.
ಫ್ರಿಡ್ಜ್
ಯಾವಾಗ್ಲೂ ಫ್ರಿಜ್ಜಲ್ಲಿ ಅಂದ್ಬಿಟ್ಟು ಹಿಂಗೆ ತಗೊಂಡೋಗಿ ಇಡಬೇಡಿ.
ಸ್ಟೋರೇಜ್ ಬಾಕ್ಸಲ್ಲಿ ಕವರ್ ಮಾಡಿ.
ಎಷ್ಟೋ ಮನೆಗಳಲ್ಲಿ ನೋಡಿದ್ದೀನಿ, ತರಕಾರಿಗಳಾಗ್ಬೋದು ಮತ್ತು ಚಪಾತಿ ಹಿಟ್ಟುಗಳಾಗ್ಬೋದು, ಯಾವುದೇ ಆಗಲಿ ತಗೊಂಡೋಗಿ ಹಿಂಗೆ ಹಿಂಗೆ ಇಟ್ಬಿಡ್ತಾರೆ.
ಹ್ಞೂ
ಸ್ಟೋರೇಜ್ ಬಾಕ್ಸಲ್ಲಿ ಇಟ್ಟರೆ ಚೆಂದ.
ಓಪನ್ ಮಾಡಿ ಇಡ್ತಾರೆ.
ಹ್ಞೂ, ಓಪನ್ ಮಾಡೆಲ್ಲ ಇಡಬಾರ್ದು.
ಓಕೆ Okay done. ಇವಾಗ ಎತ್ತಿ ಇಡೋಣ.
ಎಸ್ ಎಸ್ ಎಸ್. ನಾನು ಶೈಲಿಗೆ ಹೇಳಿದ್ದೀನಿ, ನಿನ್ನ ಕೈಲಿ ಕಲ್ಸೋಕ್ಕಾಗ್ಲಿಲ್ವ ಕಷ್ಟಪಡಬೇಡ, ನಾನು ವೇಸ್ಟಾಗಿ ಸುಮ್ಮನೆ ಹಿಂಗೆ ಕುಂತಿರ್ತೀನಿ, ತಂದು ಮುಂದಕ್ಕೆ ಚಪಾತಿ ಇಟ್ಟು ನೀರು ಉಪ್ಪು ಎಲ್ಲ ಮಡಗ್ಬಿಟ್ರೆ ಕುಂತಿ ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡಿ ಕೊಡ್ತೀನಿ ಅಂತ.
ಹ್ಞೂ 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 ಕರ್ಜಿಕಾಯಿ ಇದೆ ಯಾಕೋ ಬುಜ್ಜಿ?
ಓ
ಅವ್ನು ಕರ್ಜಿಕಾಯಿ ಮಾಡ್ತಾ ಇದೀವಿ ಅನ್ಕೊಬಿಟ್ಟವನೆ. ಓಕೆ, ಇವಾಗ ಎತ್ತಿಡೋಣ.
ಹ್ಞೂ, ನೋಡಿ ಬುಜ್ಜಿ ಬೇಬಿ ಕರ್ಜಿಕಾಯಿ ಮಾಡ್ತಾ ಇದ್ದಾನೆ.
ಎಸ್ ಎಸ್ ನೋಡು, ಇಷ್ಟು ಸಾಫ್ಟಾಗಿ ಕಲ್ಸ್ಕೊ ಬೇಕು ಅಂದರೆ ಹಸಿಟ್ಟು ಹಾಕಿ ಕಲ್ಸ್ಕೋದು.
ಹ್ಞೂ.
ಹಾಗೆ ಮಮ್ಮಿ ಒಂದಷ್ಟು ಸೊಪ್ಪುಗಳನ್ನ ತೊಗೊಂಡು ಬಂದಿದ್ದರು. ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲನೂ ಅದನ್ನು ಬಿಡಿಸ್ತಾ ಇದ್ದೀನಿ. ನಾವು ಇಲ್ಲಿ ಒಂದು ಕಟ್ಟಿಗೆ ಐದು ರೂಪಾಯಿ ಕೊಟ್ಟು ತಗೋತೀವಿ ಕೊತ್ತಂಬರಿ ಸೊಪ್ಪು. ಅದೇ ಮಮ್ಮಿ ಮಾರ್ಕೆಟ್ಗೆ ಹೋಗಿ ಒಂದು ರೂಪಾಯಿಗೆ ಒಂದು ಸೊಪ್ಪನ್ನು ತೊಗೊಂಡು ಬಂದಿದ್ದಾರೆ. ಸೊ ಮಾರ್ಕೆಟ್ಗೂ ಇಲ್ಲಿಗೂ ಎಷ್ಟೆಷ್ಟು difference, four four rupees difference ಇದೆ. ಸೊ ನೀವು ನಾಲ್ಕು ರೂಪಾಯಿ ಏನು ದೊಡ್ಡ ವಿಷಯನ ಅಂತ ಹೇಳ್ಬೋದು. ಸೀರಿಯಸ್ಲಿ ನಾಲ್ಕು ರೂಪಾಯಿ ಕೂಡ ಮ್ಯಾಟ್ರ್ ಆಗುತ್ತೆ. ನಾವು ಒಂದು ರೂಪಾಯಿಗೆ ಏನು ಬರುತ್ತೆ ಅಂತೀವಿ. ನಾವು ಇಲ್ಲಿ ಬಂದವ್ರ ಹತ್ರ ತೊಗೊಳೋದಕ್ಕೂ ಡೈರೆಕ್ಟ್ ಹೋಗಿ ಮಾರ್ಕೆಟಲ್ಲಿ ತೊಗೊಳೋದಕ್ಕೂ ಎಷ್ಟೊಂದು ಡಿಫ್ರೆನ್ಸ್ ಇರುತ್ತೆ. ಸೊ ಮಾರ್ಕೆಟ್ ಅವರು ಬೆಳೆದಿರುವಂಥ ರೈತರ ಹತ್ರ ಇನ್ನೂ ಎಷ್ಟು ಕಮ್ಮಿಗೆ ತಗೊಂಡು ಬಂದಿರಲ್ಲ ಅನ್ನೋದು ಒಂದು ನನಗೆ ಮೈಂಡಿಗೆ ಬಂತು. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಪಾಲಕ್ ಸೊಪ್ಪು ಒಂದು ರೂಪಾಯಿ ಅಂತೆ, ಸಬ್ಸಿಗೆ ಸೊಪ್ಪು ಒಂದು ರೂಪಾಯಿ ಅಂತೆ, ಕಟ್ಟುಗಳು ಚೆನ್ನಾಗಿದೆ, ಸೊಪ್ಪುಗಳು ಚೆನ್ನಾಗಿದೆ. ಸೊ ಹೇಗೆ ಒಂದು ರೂಪಾಯಿಗೆ ಒಂದೊಂದು ಕಟ್ಟು ಒಂದೊಂದು ಕಂತೆನ ಕೊಡ್ತಿದ್ದಾರೆ ಅನ್ನೋದು ಗೊತ್ತಾಗಲಿಲ್ಲ. ಹಂಗಾಗಿ ತಂದಿದ್ದೀವಿ, ವೇಸ್ಟ್ ಮಾಡೋದಂತೂ ಬೇಡ ಅಂತ ಅಂದ್ಬಿಟ್ಟು, ಚೆನ್ನಾಗಿದೆ ಅಲ್ವ ಸೊಪ್ಪು ಅಂದ್ಬಿಟ್ಟು ನಾನು ಬಿಡಿಸಿ ಇವಾಗ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Thank you so much. Bye bye.